ಕಿಂಗ್ ಫಿಶರ್ ಟವರು, ಅದ್ರ ಆಪೋಸಿಟ್ ಏನಿದೆ ಹೇಳಿ? ಟಡಾ, ವಿಧಾನಸೌಧ. ನನಗಂತೂ ನಂಬಕ್ಕೆ ಆಗ್ತಾಯಿಲ್ಲ ನನ್ನ ಗಾಡಿನ ವಿಧಾನಸೌಧ ಎತ್ಕೊಂಬಂದಿದ್ದೀನಿ ಅಂತ. ನೋಡಿ, ಇಲ್ಲಿ ಹೋಗೋದೆ ಅಷ್ಟೆ. ಅದು ಸ್ವಲ್ಪ ಟಚಪ್ ಮಾಡಿಬಿಟ್ರೆ ಸರ್.
ಸರಿ ಸರಿ.
ನನಗೇನೋ ಸಖತ್ ಖುಷಿ ಆಗ್ತದೆ. ಸೊ ಏನೋ ಇದು ಕೊಡಿ, ಏನೋ ಬೇಡ ಹೇಳ್ರಿ. ನಿಮ್ಮ ಕಮೆಂಟ್ ಮೇಲೆ ಹೋಗೋದು ಕೊಡಿರಿ ಅಂದರೆ ಇದಕ್ಕೂ ಹೊಡೆದಾಕದೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to another video. ಜಾಸ್ತಿ ದಿನ ಆಗಿತ್ತು ವ್ಲಾಗ್ ಮಾಡಿ. ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದು ರೀಸೆಂಟಾಗಿ, ಬಟ್ ರೆಕಾರ್ಡ್ ಮಾಡಿದ್ದು ಒಂದು ಹತ್ತು ದಿನ ಆಗಿತ್ತು. ಸೊ ಈಗ ಮನೇಲಿ ಫ್ರೀ ಇದ್ದೆ. ಓ ಬೈ the way, ಇವತ್ತು ಶಿವರಾತ್ರಿ ಹಬ್ಬ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಅಮ್ಮ ಇಲ್ಲ, ನಾವು ಒಬ್ಬನೇ ಇರೋದು. ಆ, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ. ಬೆಳಗ್ಗೆ ಸ್ವಲ್ಪ ಗಾಡಿ ಕೆಲಸ ಇದೆ, ಅದೇ ಇವಾಗ ವ್ಲಾಗಲ್ಲಿರೋದು. ನಮ್ಮ ಗಾಡಿ ಇಲ್ಲಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಹಾಂ, ಇಲ್ಲಿದೆ ನೋಡ್ರಿ. ಇವತ್ತು ಗಾಡಿಗೆ ಸ್ವಲ್ಪ ರಿಮ್ಸ್ಗೆಲ್ಲ ಪೇಂಟ್ ಹೊಡೆಯೋಣ ಅಂತ ಖಾಲಿ ಇದ್ನಲ್ಲ ಅದಕ್ಕೆ. ಆಲ್ರೆಡಿ ಒಂದು ಲಾಸ್ಟ್ ಟೈಮ್ ತೊಗೊಂಡಿದ್ದೆ. ಲಾಸ್ಟ್ ಟೈಮ್ ನಮ್ಮ ಗಾಡಿಗೆ ಸ್ವಲ್ಪ ವೈಟ್ ಟಚಪ್ ಮಾಡೋಣ ಅಂತ ತಂದಿದ್ದೆ. ಅದಿದೆ ಇನ್ನು ನೂರ ಎಂಬತ್ತು ರೂಪಾಯಿ ಏನೋ ಇದು. ಹ್ಞೂ, ಇನ್ನೊಂದು ಮೂರು ಬೇಕಾಗುತ್ತೆ, ಎರಡು ಮೂರು ಅಂದ್ಕೊತೀನಿ. ಫಸ್ಟ್ ಟಿಫನ್ ಮಾಡೋಣ, ಸರ್ಕಲ್ಗೆ ಹೋಗ್ಬಿಟ್ಟು ಟಿಫನ್ ಗಿಫನ್ ಮಾಡ್ಕೊಂಡು ಹಂಗೆ ಇನ್ನೊಂದು ಎರಡು ತಗೊಳ್ಳೋಣ. ಮೂರಲ್ಲಿ ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆಗಿಲ್ಲ ಅಂದರೆ ಇನ್ನೊಂದು ತೊಗೊಂಡ್ರೆ ಆಗುತ್ತೆ. ಪ್ಲಸ್ಸು ಡ್ಯೂಟಿನ ಇವತ್ತು ರಜೆ ಇದೆ. ಡ್ಯೂಟಿ ರಿಲೇಟೆಡು ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಡೇಟೆ ಡ್ಯೂಟೀಸ್ದೆಲ್ಲ ಪ್ಲ್ಯಾನ್ ಎಲ್ಲ ಚೇಂಜ್ ಆಗಿದೆ. ಮತ್ತು ಆ ಎರಡು ಗಾಡಿನೂ ಡ್ರೈವರ್ ಹೋಗ್ತಿದ್ದಾರೆ. ಇಂಟ್ರಾಕ್ ಡ್ರೈವರು ಟೆಂಪ್ರವರಿ ಇದ್ದಾರೆ. ಈ ವ್ಲಾಗ್ ಯಾರನ್ನ ಡ್ರೈವರ್ ನೋಡ್ತಿದ್ರೆ, ಕೆಲಸ ಬೇಕು ಅನ್ಸಿದ್ರೆ, ನನ್ನ ಗಾಡಿ ಇಂಟ್ರಾಕ್ ಬರ್ತೀನಿ ಅನ್ಸಿದ್ರೆ, ನನ್ನ ನಂಬರ್ಗೆ D D L document D L Aadhaar sorry D L Aadhaar card ಕಳಿಸಿ. ದಯವಿಟ್ಟು ಸೀರಿಯಸ್ ಇರೋರು ಬರ್ರಿ. ಸುಮ್ಮನೆ ಬಂದು ಎರಡು ದಿನ ಮೂರು ದಿನ ಮಾಡಿ ಹೋಗೋದು ಬೇಡ. ಸೊ ಬನ್ನಿ, ಡೈರೆಕ್ಟಾಗಿ ಟಿಫನ್ ಮಾಡಿಕೊಂಡು ಪೈಂಟ್ ತೊಗೊಂಡು ಗಾಡಿ ಹತ್ರ ಸಿಗಮ್ಮ. ಸದ್ಯಕ್ಕೆ ಗಾಡಿ ಹತ್ರ ಬಂದಿದ್ದೀವಿ. ನಮ್ಮ ಐಚರಲ್ಲಿ ನಿಲ್ಸಿದ್ವಲ್ಲ, ಪಾರ್ಕಿಂಗಲ್ಲೇ ಇದೆ. ಇವತ್ತೇನು ಡ್ಯೂಟಿ ಇಲ್ಲ ಅನಿಸ್ತದೆ. ಪ್ಲಸ್ ನಮ್ಮ ಓಲಾ ಪೈಂಟ್ ಎಲ್ಲ ತಂದಿದ್ದೀನಿ. ಇಲ್ಲೊಂದು, ಇಲ್ಲಿ ಒಳಗಡೆ ಎರಡು ಪೇಂಟು, ಒಂದು ಟೋಟಲು ಮೂರು ಪೇಂಟು, ಮತ್ತು ಇದೊಂದು ಟೇಪ್ ತಂದಿದ್ದೀನಿ ಎಮರ್ಜೆನ್ಸಿಗೆ. ಸೊ ಅದು ಸುತ್ತಲೂ ಹಾಕೋದಕ್ಕೆ, ಆಚೆ ಎಲ್ಲ ಇರಬಾರ್ದು ಅಂತ. ಪ್ಲಸ್ಸು ವಾಯ್ಸ್ ಕ್ಲಾರಿಟಿ ಯಾವ ಥರ ಬರ್ತಿದೆ ಗೊತ್ತಿಲ್ಲ. ಗಾಳಿ ನೋಡ್ಬೋದು ಹೆಂಗೆ ಬೀಸ್ತದೆ ಅಂತ ಇಲ್ಲಿ ನೋಡ್ರಿ. ಬಟ್ ಆದರೆ ನಾನು ಹೋಲಿ ಲ್ಯಾಂಡ್ದೊಂದು ಹೋಲಿ ಲ್ಯಾಂಡ್ದೊಂದು ಮೈಕ್ ಸೆಟಪ್ ತೊಗೊಂಡಿದ್ದೆ. ಯಾವಾಗ ಆಯಿತು, ಒಂದು ಆರು ತಿಂಗಳ ಹಿಂದೆ, ಹನ್ನೆರಡು ಹದಿನೇಳು ಎಷ್ಟು, ಒಂದು ಹತ್ತು ಸಾವಿರ ರೂಪಾಯಿ, ಏಳು ಸಾವಿರ ಎಂಟು ಸಾವಿರ ಏನೋ ಇತ್ತದು. ಇ ಎಮ್ ಐಲಿ ತೊಗೊಂಡಿದ್ದೆ, ಕೊಟ್ಬಿಟ್ಟಿದ್ದೀನಿ. ಯಾವಾಗ ಕಟ್ಬಿಟ್ಟಿದ್ದೀನಿ ಗೊತ್ತಿಲ್ಲ, ಕ್ರೆಡಿಟ್ ಕಾರ್ಡ್ ಉಜ್ಜಿದ್ದೆ. ಸೊ ಈ ಗಾಳಿಯಲ್ಲಿ ಸಖತ್ ಯೂಸ್ ಆಗುತ್ತೆ ಅನಿಸುತ್ತೆ. ಈಗ ವಾಟರ್ ಬಾಟ್ಲಲ್ಲಿ ಸ್ವಲ್ಪ ನೀರು ತಂದಿದ್ದೀನಿ, ಯಾಕಂದ್ರೆ ಫುಲ್ ಕ್ಲೀನ್ ಮಾಡೋಕ್ಕಾಗಲ್ಲ. ವಾಟರ್ ಬಾಟ್ಲಲ್ಲಿ ಸ್ವಲ್ಪ ನೀರು ತಂದಿದ್ದೀನಿ. ನಾರ್ಮಲಾಗಿ ಇದನ್ನು ನೀಟಾಗಿ ಒರ್ಸೋಣ ಒಂದು ರೌಂಡ್. ಮೊನ್ನೆ ಎಲ್ಲ ತೊಳೆದಿದ್ದೀನಿ. ಈ ಬ್ರೇಕ್ ನೋಡಿ, ಬ್ರೇಕ್ ಗಲೀಜು ಬಂದೇ ಬರುತ್ತೆ ನೋಡಿ ಇದು. ಇದನ್ನೆಲ್ಲ ನೀಟಾಗಿ ಒರೆಸಿ. ಏನದು ಮೊಟ್ಟಿಗ್ಲ ಹ್ಞೂ ನೀಟಾಗಿ ಒರೆಸಿ ಫಸ್ಟು ಒಂದು ಸೊ ಇವಾಗ ನೀಟಾಗಿ ಒರೆಸ್ಬಿಡೋಣ. ಫಸ್ಟು ನೀರು ಗೀರು ಹಾಕಿ ಬಟ್ಟೆಗೆ ಫಸ್ಟು ನೀರು ಇದಕ್ಕೆ ಹಾಕೋಕೆ ಹೋಗಲ್ಲ, ನಾನೊಂದು ಬಟ್ಟೆ ನೆನೆಸ್ಕೊಂಡು ಬಟ್ಟೆಯಿಂದ ಒರ್ಸಮ್ಮ ಅಂತ ಇವಾಗ ಫಸ್ಟ್ ಒಂದು ರೌಂಡ್ ಹಂಗೆ ಒರ್ಸೋಣ ಬರ್ರಿ, ಎಷ್ಟು ಗಲೀಜು ಬರ್ತದೆ ನೋಡೋಣ. ನಾವು ವೈಟ್ ಮಾಡ್ತಾಯಿದ್ದು ರಿಸ್ಕ್ ತೊಗೊಂಡು ಏನಂತೀರ, ಗಲೀಜಂತೂ ಹೆವಿ ಆಗ್ತದೆ. ಡೈಲಿ ಕ್ಲೀನ್ ಮಾಡ್ಕೊಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ. ಓಹೋ ಹೋ, ಯಪ್ಪ ಹಿಂಗದ ಗಲೀಜು, ಯಪ್ಪ ಏನು ಮಾಡೋಕ್ಕಾಗಲ್ಲ. ಇದ್ರ ಮೇಲೆಲ್ಲ ಹಂಗೆ ಹೊಡೆದು ಬಿಡೋದು ಸ್ಪ್ರೇ, ಇನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕುತ್ಕೊಳಕ್ಕಾಗ್ತದ? ಎಷ್ಟಾದಷ್ಟು ಕೈಯಲ್ಲಿ ಕ್ಲೀನ್ ಮಾಡೋದು, ಹೊಡೆದಾಕೋದು. ಇದಕ್ಕೂ ಸೇರ್ಸಿ ಹೊಡೆದು ಬಿಡೋಣ, ಇದಕ್ಕೂ ವೈಟು, ಇದಕ್ಕೂ ವೈಟು. ಬಟ್ ಇದಕ್ಕೆಲ್ಲ ಎಗರಬಾರ್ದು ಅಂದರೆ ಪೇಪರ್ ಕೀಪರು ಟೇಪ್ ಹಾಕೋಣ ಅಷ್ಟೇ. ನಾರ್ಮಲ್ ಟೇಪ್ ತಂದಿದ್ದೀನಲ್ಲ, ಟೇಪು ಒಂದು ಲೇಯರ್ ಹಾಕೋಣ ಇಷ್ಟು. ಹ್ಞೂ ಅಷ್ಟೇ, ಇಷ್ಟು ಇಲ್ಲಿ ಹಾಕೋ ಒಂದು ಲೇಯರು ಟೇಪ್ ಹಾಕೊಂಬರ್ರಿ. ಇದಕ್ಕೆ ಫಸ್ಟು ಇದಕ್ಕೆ ಟ್ರಯಲ್ ನೋಡಮ್ಮ, ನೀಟಾಗಿ ಬಂದರೆ ಅದಕ್ಕೆಲ್ಲ ಹೊಡಿಯೋಣ, ಇಲ್ಲ ಅಂದರೆ ಬೇರೆ ಏನೋ ಸರ್ಕಸ್ ಮಾಡೋಣ. ಬನ್ನಿ ಟೇಪ್ ಹೊಡಿಯಮ್ಮ. ಒಟ್ನಾಗ ಹೆವಿ ಗಾಳಿ ಹೆಂಗೆ ಕೇಳಿಸೋದೇನೋ ಗೊತ್ತಿಲ್ಲ. ಇರ್ರಿ ಒಂದು ನಿಮಿಷ, ವಾಯ್ಸ್ ಕ್ಲಾರಿಟಿ ಯಾವ ಥರ ಬರೋದು ಕೇಳಿಸ್ಕೊಂಬಿಡ್ತೀನಿ. ಸದ್ಯಕ್ಕೆ ಇಷ್ಟು ಮಾತ್ರ ಮಾಡಿದ್ದೀನಿ. ಟೇಪ್ ಗೀಪ್ ಹಾಕಿ ನಾರ್ಮಲ್ ಇದು ಹೊಡೆಯೋದಲ್ವ, ಅದಕ್ಕೆ ಇಲ್ಲೊಂದು ಟೇಪ್ ಹಾಕಿದ್ದೀನಿ. ಮತ್ತು ಇದು ಅಪೋಲೋಗೂ ಹೊಡೆದ್ಬಿಡೋಣ ಅಂತ ಸ್ವಲ್ಪ ನೋಡೋಣ ಯಾವ ಥರ ಬರ್ತದೋ. ಹಾಂ ಸೊ ಬನ್ನಿ ಸ್ಪ್ರೇ ಹೊಡೆಯೋಣ. ಸ್ವಲ್ಪ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ, ಅಲ್ಲಿ ಸ್ಪ್ರೇ ಹೊಡೆಯೋವಾಗ ನೀಟಾಗಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ನಿಮ್ಗೆ ಸ್ವಲ್ಪ ಝೂಮ್ ಮಾಡ್ತೀನಿ, ನೋಡೋಣ ಯಾವ ಥರ ಕಾಣಿಸ್ತದೆ ಕಾಣಿಸ್ತದೆ ಅನ್ಸುತ್ತೆ ನಿಮ್ಗೆ. ಸೊ ಬನ್ನಿ ಫಸ್ಟು ಒಂದು ಹೊಡೆಯಮ್ಮ ಯಾವ ಥರ ಬರ್ತದೋ. ಕುತ್ಕೊಂಬಿಟ್ಟು ನೀಟಾಗಿ ಎಲ್ಲ ಒಂದು ಕವರಾಗ ಹಾಕಬೇಕು. ಇಲ್ಲಿರಲಿ, ಇಲ್ಲಿ ಟೈರ್ ಕೆಳಗಡೆ. ಯಪ್ಪ ಘಾಟು ಹೋಗಿ ಮಕ್ಕು ಹೊಡಿತದೆ ಇದು.
ಓ, ಬೆರಳೆ ಇಟ್ಕೊಂಬಿಡ್ತಪ್ಪ ಹಿಂಗೆ ಒತ್ತಿ ಒತ್ತಿ. ಹಾಂ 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 Shake well before use. ಇವಾಗ ಆಲ್ಮೋಸ್ಟ್ ಈ ಕಡೆದಾಯಿತು. ಓ, ಇಲ್ಲಿ ಹೊಡೆದಿಲ್ಲ ಸ್ವಲ್ಪ. ಆಗಿದೆ ಅನಿಸುತ್ತೆ. ಸೊ ಈಗ ಔಟರ್ ಈ ರಿಂಗ್ ಹೊಡೆಯೋಣ ನೀಟಾಗಿ. ಇವಾಗ ಆಲ್ಮೋಸ್ಟ್ ಆಗಿದೆ ಅನಿಸುತ್ತೆ. ಸೊ ಕಾಣಿಸ್ತಿದೆಯಾ white colour? Not bad. So ಈ ರಿಮ್ಗಾಯ್ತಲ್ಲ, ಅಪೋಲೋ ಅನ್ನೋದು ಕೊಡೋಣ, ಅದು ಯಾವ ಥರ ಬರ್ತದೆ ನೋಡೋಣ. ಸೊ ಅಪೋಲೋಗೆ ಝೂಮ್ ಮಾಡೋ ಮರಿ. ಅಪೋಲೋ ಬೇಡ, ಒನ್ ಎಕ್ಸ್ ಬೆಸ್ಟು ನಿಮ್ಗೆ. ಒನ್ ಎಕ್ಸ್ ಆಗಿರಿ. ಸೊ ಬರ್ರಿ, ಈಗ ಅಪೋಲೋ ಹೊಡೆದು ಬಿಸಾಕೋಣ. ಹೇ, ಸ್ಪ್ರೇ ಪೇಂಟ್ ಇಲ್ಲಿಟ್ಟೆ, ಇಲ್ಲೇ ಅದೇ. ಹಿಂದೆ ಇಷ್ಕ್ ಹೇ ತಮಿಳು ಕಾದಲೆ ಪ್ರೇಮವ ಹೇಳು. ಇದು ಹ್ಞೂ ಓಕೆ ಓಕೆ. ಇದು ಒಣಗಕ್ಕೆ ಬಿಟ್ಟು ಟೈಮ್ ಬಿಡೋಣ ಸ್ವಲ್ಪ. ಊದೋದೇನು ಬೇಡ, ಈ ಗಾಳಿ ಕಾ ಒಣಗೋತದ ಬೇಗ. ಈಗ ಒಂದಾಗದೆ, ಈ ಎರಡನೇದಕ್ಕೆ ಇಲ್ಲಾಂದ್ರೆ ನೆರಳು ಆರಾಮಾಗಿ ಕೂತ್ಕೊಂಡಿದ್ದೆ, ಬಟ್ ಅದಕ್ಕೆ ಬಿಸ್ಲಾಗ ಕೂತ್ಕೊಬೇಕು. ಅದಕ್ಕೆ ಇದನ್ನು ಆಮೇಲೆ ಮಾಡೋಣ. ನೆಕ್ಸ್ಟು ಶಿಸ್ತಾಗಿ ಆಪೋಸಿಟ್ ಸೈಡ್ಗೆ ಹೋಗ್ಬಿಡಮ್ಮ. ಯಾವುದು ಗೊತ್ತಾ ಆಪೋಸಿಟ್ ಸೈಡು? ನಾರ್ಮಲಾಗಿ ಇಲ್ಲದಲ್ಲ. ಹಿಂದಿ ಇಷ್ಕ್ ತಮಿಳು ಕಾದಲಿ ಏಳು. ಹಾಂ, ಇವಾಗ ನೆಕ್ಸ್ಟ್ ಈ ನೆರಳಾಗಿ ಇದು ಹೊಡೆದ್ಬಿಟ್ಟು ಆಮೇಲೆ ಅದಕ್ಕೆ ಕೊಡೆಯಮ್ಮ. ಲಾಸ್ಟ್ ಇದೆ ಅದಕ್ಕೆ ಬಿಸಿಲಿಗೆ ಹೋಗಮ್ಮ, ಇಲ್ಲ ಅಂದರೆ ರಿವರ್ಸ್ ಹಾಕ್ಬಿಟ್ಟು ಮತ್ತೆ ನೆರಳಕ್ಕೆ ಹಾಕೋಣಮ್ಮ ಗಾಡಿನ, ಏನಂತೀರಾ? ಸೊ ಈಗ ಒಂದು ಒಂದು ಸಕ್ಸಸ್ಫುಲಿ ಕಂಪ್ಲೀಟ್ ಆಗದೆ ಆ ಕಡೆದು. ಸೊ ಎರಡನೇದಕ್ಕೆ ಮಾಡೋಣ. ನೀರು ಗೀರು ತಂದಿಲ್ಲ, ನೀರು ಗೀರು ಗಾಡಿಯಾಗ ಇದೆ ಅನಿಸುತ್ತೆ. ನೀರು ಖಾಲಿ ನೀರು ಖಾಲಿ ಆಗ್ಬಿಟ್ಟದೆ. ಸೊ ಇದನ್ನ ಕ್ಲೀನ್ ಮಾಡಿಬಿಟ್ಟು ಟೇಪ್ ಹೊಡೆದ್ಬಿಟ್ಟು ನೀರು ಗೀರು ಕುಡ್ಕೊಂಬರೋಣ. ಹಾಂ, ಅಯ್ಯೋ ಇದೇನು ಇವೆಲ್ಲ ಅಲ್ಲಿ ನೋಡ್ರಿ, ಇವು ಮುಳ್ಳುಗಳೆಲ್ಲ ಚುಚ್ಕೊತಾವೆ ಈ ಕಡೆ. ಅಯ್ಯಪ್ಪ. ಸೊ ಬನ್ನಿ, ಒಂದು ಕಂಪ್ಲೀಟ್ ಆಗದೆ ಎರಡನೇ ಸ್ಟಾರ್ಟ್ ಮಾಡೋಣ. ಈ ಕಡೆದಕ್ಕೆ ಟೇಪ್ ಹೊಡಿಯೋಣ ಬರ್ರಿ. ಟೇಪ್ ಎಲ್ಲಿಟ್ಟೆ? ಇಲ್ಲೆಲ್ಲ ಹಾಕಿದ್ನೆ.
ಗಾಡಿ ಒಳಗಡೆ ಇಟ್ಬಿಟ್ಟಿದ್ದೀನಿ. ಅಬ್ಬಬ್ಬಾ, ಈ ಟೇಪ್ ಏಷ್ಯನ್ ಪೇಂಟ್ಸ್ದು ನಂಗೆ ಅನ್ಸ್ದಂಗೆ ನಾಲ್ಕು ಟೈರ್ಗೆ ಹಾಕಿ ಇನ್ನೂ ಮಿಕ್ತದ ನನ್ನ ಏನು ಜಾಸ್ತಿ ಯೂಸ್ ಆಗಲ್ಲ. ಸೊ ಬರ್ರಿ, ಜಾಸ್ತಿ ಟೈಮ್ ಹಿಡಿತದೆ, ಅದಕ್ಕೆ ಟೈಮ್ ಲ್ಯಾಪ್ಸ್ ಇಡ್ತೀನಿ. ಝೀ ಅಂತ ಆಗೋತದೆ, ಜಿಗಿ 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 ಅಂತ. ಟೈಮ್ ಲ್ಯಾಪ್ಸ್ ನೋಡೋಕ್ಕೆ ಒಂಥರ ಮಜಾ. ನಾರ್ಮಲಾಗಿ ಎಷ್ಟು ಕಷ್ಟ ಬೀಳ್ತೀವಿ, ಬಟ್ ಟೈಮ್ ಲ್ಯಾಪ್ಸಾಗ ಶ್ಯೂ ಅಂತ ಹೋಗ್ಬಿಡ್ತದೆ. ಸೊ ಬರ್ರಿ, ಟೈಮ್ ಲ್ಯಾಪ್ಸಲ್ಲಿ ಟೇಪ್ ಹೊಡೆಯಮ್ಮ. ಒಂದು ಪ್ರಾಬ್ಲಮ್ ಆಗ್ಬಿಟ್ಟದೆ, ಏನಪ್ಪ ಅಂದರೆ ಆಲ್ಮೋಸ್ಟ್ ಟೇಪ್ ಇದಕ್ಕೆ ಹಾಕಿದ್ದೆ, ಟೈಮ್ ಲ್ಯಾಪ್ಸಲ್ಲಿ ನೋಡಿರ್ತೀರ. ಎಮರ್ಜೆನ್ಸಿ ಒಂದು ಬಾಡಿಗೆ ಬಂದ್ಬಿಡ್ತು. ಇವತ್ತೇನು ಶಿವರಾತ್ರಿ ಹಬ್ಬ ಎಲ್ಲ ಏನೋ ಬರಲ್ಲ ಅಂದ್ಕೊಂಡು ಆರಾಮಾಗಿದ್ದೆ. ಮೂರು ಸಾವಿರ ರೂಪಾಯಿಗೆ ಇಲ್ಲ ಚಿಕ್ಕಜಾಲದಿಂದ ವಿಧಾನಸೌಧಗಂತೆ ಹೋಗಿ ಬಂದ್ಬಿಡಮ್ ಬನ್ನಿ. ಲೋಕಲ್ ಬಾಡಿಗೆ ಏನೋ ಒಂದು ವರ್ಕೌಟ್ ಆಗಲಿ, ಈಗ ವೀಡಿಯೋಗೋಸ್ಕರ ಇದು ಮಾಡೋಕ್ಕಾಗಲ್ಲ. ಹೋಗಿ ಏನೋ ಒಂದು ಟೂ ಅವರ್ಸ್ ತ್ರೀ ಅವರ್ಸು ನಾ ಮೂರು ಗಂಟೆ ಹಂಗೆ ಬಂದ್ಬಿಡ್ತೀನಿ. ಈಗ ಟೈಮು ಹನ್ನೊಂದುವರೆ ಹನ್ನೆರಡು ಗಂಟೆ. ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಮುಗ್ಸ್ಕೊಂಡು ಮೂರು ಮೂರುವರೆ ಹಂಗೆ ಬಂದು ಮಿಕ್ಕಿದ್ದು ಕಂಪ್ಲೀಟ್ ಮಾಡ್ಬಿಡೋಣ. ಏನು ಟಕ್ ಟಕ್ ಅಂತ ಬೇಗ ಬೇಗ ಆಗುತ್ತದೆ. ಸೊ ಈಗ ಸದ್ಯಕ್ಕೆ ಇದಕ್ಕೆ ಸ್ಪ್ರೇ ಹೊಡೆದ್ಬಿಡೋಣ, ನಿಲ್ಸೋದು ಬೇಡ ಅಂತ. ಆಲ್ ಆಲ್ರೆಡಿ ಆ ಸೈಡ್ ಇದೆಯಲ್ವಾ, ಈ ಸೈಡ್ ಸ್ಪ್ರೇ ಹೊಡೆದ್ಬಿಡ್ತೀನಿ. ಬಟ್ ಅಪೋಲೋ ಪೆಂಡಿಂಗ್ ಇರ್ತದೆ, ಅದನ್ನು ಟ್ರಿಪ್ ಕಂಪ್ಲೀಟ್ ಮಾಡ್ಕೊಂಬಂದು ಕಂಟಿನ್ಯೂ ಮಾಡ್ತೀನಿ ಬರ್ರಿ. ಬಾಡಿಗೆದೇನು ತೋರ್ಸೋಕೆ ಹೋಗಲ್ಲ, ಜಸ್ಟ್ ಟ್ರಿಪ್ ಕಂಪ್ಲೀಟ್ ಮಾಡ್ಕೊಂಬಿಟ್ಟು ವಾಪಸ್ಸು ಇಲ್ಲೇ ಸಿಗೋಣ. ಲಾಸ್ಟ್ ಬಾಡಿಗೆ ಗಿಡಿಗೆ ಮುಗಿಸ್ಕೊಂಡ್ ಬಂದೆ. ಬಾಡಿಗೆ ಎಲ್ಲಿದ್ದಿದೆ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಧಾನಸೌಧಕ್ಕೆ ಹೊರಟೋಗಿದ್ದೆ. ಸ್ವಲ್ಪ ಕ್ಲಿಪ್ಸ್ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಲೈಫಲ್ಲಿ ಒಂದಂತೂ ಇಮ್ಯಾಜಿನೇ ಮಾಡಿರಲಿಲ್ಲ ಈ ಥರ ಆಗುತ್ತೆ ಅಂತ. ನಾನು ಐಚರ್ ಗಾಡಿ ಇಲ್ಲಿಗೆ ಎತ್ಕೊಂಡ್ಬರ್ತೀನಿ ಅಂತ ಲೈಫಲ್ಲಿ ಯಾವತ್ತೂ ಇಮ್ಯಾಜಿನ್ ಮಾಡಿಲ್ಲ ದೇವರಾಣೆಗೂ. ಬಟ್ ಆದರೂ ಇವತ್ತೊಂದು ಆಪರ್ಚುನಿಟಿ ಬಂತು, ಇಲ್ಲಿಗೆ ಎತ್ಕೊಂಬ ಎಲ್ಲಿಗೆ ಎತ್ಕೊಂಬಂದೆ ನೀವು ಇಮ್ಯಾಜಿನ್ ಮಾಡಲ್ಲ. ಎಕ್ಸಾಂಪಲ್ ಇಲ್ಲೇನೋ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಏನಿರ್ಬೋದು ಹೇಳಿ ಅದು? ಕಿಂಗ್ ಫಿಶರ್ ಟವರು. ಅದ್ರ ಆಪೋಸಿಟ್ ಏನಿದೆ ಹೇಳಿ? ಟಡಾ, ವಿಧಾನಸೌಧ. ನನಗಂತೂ ನಂಬಕ್ಕೆ ಆಗ್ತಾಯಿಲ್ಲ ನನ್ನ ಗಾಡಿನ ವಿಧಾನಸೌಧಾಗೆ ಎತ್ಕೊಂಬಂದಿದ್ದೀನಿ ಅಂತ. ಬಟ್ ಸಾಕಾಗಿದೆ ಹೋಗ್ರಿ ವಿಧಾನಸೌಧ. ಇಷ್ಟು ಹತ್ರದಿಂದ ಯಾವತ್ತೂ ನೋಡಿರಲಿಲ್ಲ, ಇಷ್ಟು ಹತ್ರದಿಂದ ಯಾವತ್ತೂ ನೋಡಿರಲಿಲ್ಲ. ನಾರ್ಮಲಾಗಿ ಮೇನ್ ರೋಡಾಗಿ ನಿಂತ್ಕೊಂಡು ನೋಡ್ತಾ ಇದ್ದೆ, ನಾರ್ಮಲಾಗಿ ಮೇನ್ ರೋಡಾಗಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ ಇವತ್ತು ನಮ್ಮ ಗಾಡಿನ ಎತ್ಕೊಂಡು ವಿಧಾನಸೌಧಗೆ ಬಂದ್ಬಿಟ್ಟಿದ್ವಿ. ಏನು ಹೇಳ್ರಿ, ಇದು ಸಖತ್ ಖುಷಿ ಆಗುತ್ತೆ ಒಟ್ನಾಗ. ನೋಡ್ಕೊಂಬಿಡ್ರಿ ವಿಧಾನಸೌಧ ಹತ್ರದಿಂದ. ನೋಡ್ಕೊಂಬಂದ್ರ ಇದು ನಮ್ಮ ವಿಧಾನಸೌಧ. ಹೋಗಿ ಬಂದಿದ್ದು. ಏನು ಮೂರು ಸಾವಿರ ರೂಪಾಯಿ ಬಾಡಿಗೆ ಹೋಗಿದ್ದೆ, ಹೋಗಿ ಬಂದೆ. ಸ್ವಲ್ಪ ಡೆಕೋರೇಷನ್ ಐಟಮು ಅಲ್ಲೇ ಲೋಕಲ್ದು. ಸೊ ಇವಾಗ ಬನ್ನಿ ಮತ್ತೆ ಸ್ಟಾರ್ಟ್ ಮಾಡೋಣ ನಮ್ಮ ಕೆಲಸ. ಪೇಂಟ್ ನೋಡ್ರಿ ಚೆನ್ನಾಗಿ ಕಾಣಿಸ್ತದೆ ಅನಿಸುತ್ತೆ, ವೈಟು. ಸೊ ಈಗ ಇದು ಕೊಡೆಯೋ ಸಮಯ. ಅದು ಸ್ವಲ್ಪ ಜಾಸ್ತಿ ಗಲೀಜಾಗ್ಬಿಟ್ಟದೆ, ಅದಕ್ಕೆ ಸ್ವಲ್ಪ ನೀರು.
ಒಟ್ನಲ್ಲಿ ಒಂದು ಖಾಲಿ ಆಗಿದೆ ಸ್ಪ್ರೇ, ಎರಡಕ್ಕೂ ಸೇರಿ. ಇವಾಗ ಇನ್ನೊಂದದೆ, ಇದು ಬೇರೆ ಜಾಸ್ತಿ ಗಲೀಜದೆ, ಅದಕ್ಕೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒರ್ಸ್. ಅಯ್ಯಯ್ಯೋ, ನೀರೆಲ್ಲ ಚಲೋ ಐತೆ ನೋಡಿ. ಜಾಸ್ತಿ ಗಲೀಜಿದ್ರೆ ಒಂಥರ ಎದ್ದು ಕಾಣಿಸುತ್ತೆ ಗಲೀಜು, ವೈಟ್ ಪೇಂಟಲ್ಲಿ ಹೊಡೆಯೋದು. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಟರ್. ಓಹ್, ಇಲ್ಲೇನು ಒಳಗೆ ನೀರು ಸಿಗಾಕೊಂಬಿಟ್ಟದೆ. ಇನ್ನೊಂದು ಏನಪ್ಪ ಕಂಡುಹಿಡಿದಿದ್ದು ಅಂದರೆ, ಅದಕ್ಕೆ ಟೇಪ್ ಹಾಕಿದ್ನಲ್ವಾ, ಆ ಟೇಪು ಏನು ಇದ್ರ ಮೇಲೆ ಮೆತ್ಕೊಬಾರ್ದು ಅಂತ. ಬಟ್ ಏನಾಗುತ್ತಂದರೆ ಚಿಕ್ಕ ಬ್ಲೇಡ್ ತೊಗೊಂಡು ಕೆರೆದ್ರೆ ಪೇಂಟ್ ಎಲ್ಲ ಟೈರ್ ಮೇಲೆ ಹೊರಟೋಗ್ತಾ ಇದೆ. ಸೊ ಅಷ್ಟೊತ್ತೆಲ್ಲ ಟೇಪ್ ಹಾಕಿ ಹಾಕೋ ಬದಲು ಡೈರೆಕ್ಟ್ ಹಿಂಗೆ ಹೊಡೆದ್ಬಿಡೋಣ ಅಂತ. ಪ್ಲಸ್ಸು ಅಪೋಲೋದ್ರ ಮೇಲೆ ಬೇಡ ಅಂತ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಆ ಕಡೆದು ಕೆರೆದಾಕ್ಬಿಡ್ತೀನಿ. ಈಗ ಬನ್ನಿ ಇದಕ್ಕೆ ಸ್ಪ್ರೇ ಹೊಡೆಯಮ್ಮ. ಸೊ ಇದಕ್ಕೆ ಪೇಂಟ್ ಹೊಡೆಯೋಣ ಬನ್ನಿ. ಬರ್ತಾ ಎರಡು ಮೂರು ದೇವಸ್ಥಾನ ಹತ್ರ ನಿಲ್ಲಿಸ್ಬೇಕು ಅಂದ್ಕೊಂಡೆ, ಚಕ್ಕದ ಡೆಕೋರೇಷನ್ ಮಾಡಿದರು. ಸ್ನಾನ ಮಾಡಿಲ್ಲ, ಇಲ್ಲಾಂದ್ರೆ ದರ್ಶನ ಮಾಡ್ಕೊಂಬಂದ್ಬಿಡ್ತಾ ಇದ್ದೆ. ಇನ್ನೊಂದು ಆ ವಿಧಾನಸೌಧದ ಏನಪ್ಪ ಅಂದರೆ, ಏನೋ ಬುಕ್ಸ್ದು ಮೇಳ ಏನೋ ಮಾಡ್ತಾವ್ರೆ, ಅದ್ರದ್ದು ಡೆಕೋರೇಷನ್ ಐಟಮ್ ಹೋಗಿದ್ದು. ನಾನು ವೀಡಿಯೋ ಹಾಕೋ ಅಷ್ಟೊತ್ತಿಗೆ ಆ ಮೇಳ ಏನೋ ಆಗೋಗಿರ್ತದೇನೋ ಗೊತ್ತಿಲ್ಲ, ನೋ ಐಡಿಯಾ. ಬಟ್ ನಾನು ಹೋಗೋ ಟೈಮ್ಗೆ ಇರಲಿಲ್ಲ. ಬಟ್ ಅಷ್ಟೊತ್ತು ಅಷ್ಟತ್ರ ಲೈಫಲ್ಲಿ ಇಮ್ಯಾಜಿನ್ ಮಾಡ್ಕೊಂಡಿಲ್ಲ ಅಷ್ಟೊತ್ರ ಹೋಗ್ತೀನಿ ಅಂತ. ಗ್ರೇಟ್ ಅಲ್ಲ ನಾನು, ನಾನು ಗ್ರೇಟ್ ಅಷ್ಟೇ. I am great, God is great. ಅಲ್ಲ, ಏನೋ ಡೈಲಾಗ್ ಇದೆಯಲ್ಲ, I am the God, God is great. ಹಿಂದೆ ಏನು ವೈಟ್ ಹೊಡೆಯಮ್ಮ, ಹಿಂದೆ ಏನು ವೈಟ್ ಬೇಡ ಅನಿಸುತ್ತೆ, ಚೆನ್ನಾಗಿ ಅದೇ, ಏನು ಬೇಡ ವೈಟು ಹಿಂದೆ. ಸೊ ಈ ಕಡೆ ಹೊಡೆಯಮ್ಮ ಬನ್ನಿ, ಈ ಕಡೆ ಆ್ಯಂಗಲ್ಲು ಹಿಂದೆಯಿಂದ ಇಕ್ಕಣ, ಹ್ಞೂ ಮುಂದೆ ನಾನು ಇರಲಿ ಬರ್ರಿ. ನೋಡಿ ಇಲ್ಲಿ ಹೋಗೋದೆ ಅಷ್ಟೆ, ಅದು ಸ್ವಲ್ಪ ಟಚಪ್ ಮಾಡಿಬಿಟ್ರೆ ಸರಿ
ಸರಿ ಸರಿ.
ಅಷ್ಟೇ ಮುಗೀತು. ವೈಟ್ ವೈಟ್ ಅಲ್ಲ ಮ್ಯಾಚ್ ಆಗುತ್ತದೆ ಅಷ್ಟೇ, ಹಂಗೆ ಗೊತ್ತಾಗಲ್ಲ. ಸೊ ಇಲ್ಲಿ ಸ್ವಲ್ಪ ಅದೇ
ಗಾಡಿ ಗಾಡಿ కిందికి అనేసి కానీ ఇంకా నిఘా చేస్తుంది నేను.
ಹ್ಞೂ
అట్లా ఎవరైనా కానీ హుషారుగా ఉండాలి గాడుల దగ్గర.
ಹ್ಞೂ ಹ್ಞೂ ಹೌದು ಹೌದು ಕರೆಕ್ಟ್.
ಒಂದು ವಾರ ಸಿಕ್ಕಂಡಪ್ಪ ಈ ಜಮೀನು ಸೈಟ್.
ಈಗ ಹೊಡೆದ್ವಲ್ಲ, ಈಗ ಹೊಡೆದಿದ್ದು ಇದನ್ನು ಮತ್ತೆ ಹಿಂದೆ ಅದನ್ನು ಇದ್ರ ಇನ್ನೊಂದು ಲೇಯರ್ ಹೊಡೆದು ಬಿಡಮ್ಮ. ಯಾಕಂದರೆ ಇವು ಒಣಗಿರುತ್ತೆ ಆಲ್ಮೋಸ್ಟ್. ಫಸ್ಟ್ ಲೇಯರ್ ನೋಡಿ, ಆಲ್ರೆಡಿ ಒಣಗೋಗ್ಬಿಡ್ತು ಫಸ್ಟ್ ಲೇಯರು. ಸೊ ಇನ್ನೊಂದು ಲೇಯರ್ ನೀಟಾಗಿ ಹೊಡೆದ್ರೆ ನೋಡಿ, ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಪ್ಯಾಚ್ ಬ್ಲ್ಯಾಕ್ ಪ್ಯಾಚು, ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಪ್ಯಾಚು. ಸೊ ನೀಟಾಗಿ ಪೇಂಟ್ ಕೂತಿರಲ್ಲ. ಇನ್ನೊಂದು ರೌಂಡ್ ಇನ್ನೂ ಅರ್ಧ ಇದೆ ಕ್ಯಾನು. ಮೇಲೆ ಇನ್ನೊಂದು ಲೌಂಡ್ ರೌಂಡ್ ನೀಟಾಗಿ ಹೊಡೆದ್ಬಿಟ್ರೆ ಏನೋ ನಮ್ಮ ಕೈಲಿ ಆದಷ್ಟು ಮಾಡ್ತಾಯಿದ್ದೀನಿ. ಮತ್ತು ಪ್ಯಾಚಸ್ ಎಲ್ಲ ಮುಚ್ಚಿಬಿಟ್ಟೆ ನೋಡಿ, ಇಲ್ಲೊಂದು ಸ್ವಲ್ಪ ಪ್ಯಾಚಸ್ ಹತ್ರ ಹೋದರೆ ಕಾಣಿಸುತ್ತೆ ನೋಡಿರಿ ಇದು. ಅದೆಲ್ಲ ದೂರದಿಂದ ಬಂದರೆ ಅಷ್ಟು ಕಾಣಿಸಲ್ಲ. ವೈಟದ್ದು ಮುಚ್ಚಾಕಿದ್ದೀನಿ, ಬ್ಲೂದು ಇಲ್ಲಿ ಸ್ವಲ್ಪ ಇದೆ, ಇಲ್ಲೊಂದಿದೆ. ಅದು ನೋಡಿ ಏನೋ ಒಂದು ಸರ್ಕಸ್ ಮಾಡೋಣ. ಮತ್ತು ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿತ್ತು ಹೊಡೆದೆ, ಆದರೆ ಇನ್ನೂ ಸ್ವಲ್ಪ ಹಂಗಂಗೆ ಇದೆ. ರಿವರ್ಸ್ ಹಾಕೋವಾಗ ಟಚ್ ಆಗುತ್ತೆ, ಏನು ಮಾಡೋಕ್ಕಲ್ಲ. ಸೊ ಈಗ ಈ ಸೈಡ್ ದೊಡ್ಡ ಹಾಕೊಂಡು ಬನ್ನಿ. ಮತ್ತು ಬೈಬೇಡ್ರಪ್ಪ, ಏನು ಬರೀ ನೀವು ಸ್ಪ್ರೇ ಪೇಂಟ್ ಹೊಡೆಯೋದಿದೆ ಕಂಟೆಂಟ್ ಇಲ್ಲ ಅಂತ ಮೊನ್ನೆ ಕಮೆಂಟ್ ಹಾಕೋರು ಯಾರೋ, ಏನು ಬರೀ ವೆಲ್ಡಿಂಗ್ ಮಾಡಿಸೋದಿದೆ ಕಂಟೆಂಟೇ ಇಲ್ಲ ಅಂತ. ಸೊ ಇನ್ನು ನಿಮ್ಮ ಲೆಕ್ಕದಲ್ಲಿ ಕಂಟೆಂಟ್ ಅಂದ್ರೆ ಏನು ಹೇಳ್ರಪ್ಪ? ಫಸ್ಟೇ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ರಿ. ನಮ್ಮದು ಟ್ರಕ್ಸ್ ರಿಲೇಟೆಡ್ಡು ಮತ್ತು ಡ್ರೈವಿಂಗ್ ರಿಲೇಟೆಡ್ಡು ಕಂಟೆಂಟ್ ಇರ್ತದೆ. ಸೊ ನೀವು ಎಂಟರ್ಟೈನ್ಮೆಂಟ್ ರಿಲೇಟೆಡ್ಡು ಅಥವಾ ನೀವು ಬೇರೆ ಥರ ರಿಲೇಟೆಡ್ ಕಂಟೆಂಟ್ ಇದೆ ಅಂದ್ಕೊಂಡು ಬಂದರೆ ಅದು ನಮ್ಮ ಹತ್ರ ಸಿಗಲ್ಲ. ನಾವು ಏನು ಕಷ್ಟ ಬೀಳ್ತಾ ಇದ್ದೀವೋ, ನಾವು ಏನೇನು ಕೆಲಸ ಮಾಡ್ತಿದ್ದೀವೋ ಅದನ್ನು ರೆಕಾರ್ಡ್ ಮಾಡಿ ಹಾಕ್ತಿದ್ದೀವಿ ಹೊರತು ಯೂನೀಕಾಗಿ ಬರೀ ಕಂಟೆಂಟೇ ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಂಡಿಲ್ಲ. ನಾವು ಮಾಡೋ ಕೆಲಸದಲ್ಲಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ ಹೊರತು ನಾವು ವೀಡಿಯೋನೇ ಕೆಲಸ ಮಾಡ್ತಿಲ್ಲ. ಅರ್ಥ ಆಯ್ತಾ? So I hope you guys understand. So ಇದು ಸೆಕೆಂಡ್ ಲೇಯರ್ ಸ್ವಲ್ಪ ಪ್ಯಾಚಪ್ ಮಾಡ್ಬಿಡೋಣ. ನೆಟ್ಟು ಬೋಲ್ಟಿಗೆಲ್ಲ ಬಿಚ್ಚಿದಾಗ ಪಂಚರ್ ಆದಾಗ ಹೋಗೇ ಹೋಗುತ್ತೆ, ಬಟ್ಟು ಎಷ್ಟಾದರೆ ಅಷ್ಟು ಹೊಡೆಯೋಣ ಅಷ್ಟೇ. ಇದೆಲ್ಲ ಹೋಗುತ್ತೆ, ಟಿನ್ನ ತಾವು ನೋಡ್ಸಿದ್ರೆ ಹೊಲ್ಟೋಗ್ತಿದ್ದು. ಸೊ ಸಾಕು ಅನ್ಸುತ್ತೆ ಇವಾಗ ಸದ್ಯಕ್ಕೆ. ಯಾವ ಥರ ಕಾಣಿಸ್ತದೆ ನೋಡ್ರಿ. ಮತ್ತು ಅದೇ ಅದು ಅಪೋಲೋದು ಅಸಹ್ಯವಾಗಿ ಕಾಣಿಸ್ತದೆ ಹತ್ರದಿಂದ, ಅದಕ್ಕೆ ಅದನ್ನು ತೆಗೆದುಬಿಡಮ್ಮ ಅಂತ, ಬರೀ ರಿಮ್ ಮಾತ್ರ ವೈಟ್ ಇರಲಿ ಅಂತ. ಸೊ ಹ್ಞೂ ಒಳ್ಳೆ ಮ್ಯಾಚಿಂಗ್ ಅದೇ ವೈಟು ಇದು. ಯಾವ ಥರ ಇದೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಸ್ವಲ್ಪ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಆಮೇಲೆ ಟೈಮ್ ಸಿಕ್ಕಿದ್ರೆ ಏನಂತೀರಾ, ಒಂದು ಟೆಸ್ಟ್ ರೈಡ್ ಥರ ಎತ್ತೊಂದು ಗಾಡಿನ ರನ್ನಿಂಗಲ್ಲಿ ರೆಕಾರ್ಡ್ ಮಾಡೋಣ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಬನ್ನಿ ಸಾಕು ಇವಾಗ ಸದ್ಯಕ್ಕೆ. ಬೆರಳೆಲ್ಲ ನೋಡ್ತಾರೆ ಹಿಂಗೆ ಒತ್ತಿ ಒತ್ತಿ ಒತ್ತಿ. ಸ್ನಾನ ಮಾಡೋಣ, ಸ್ನಾನ ಮುಗಿಸ್ಕೊಂಡು ದೇವಸ್ಥಾನ ಗೀಸ್ಥಾನ ಹೋಗಿ ಬಂದು ಗಾಡೀಲಿ ಸಿಗೋಣ. ಸದ್ಯಕ್ಕೆ ನಮ್ಮ ಗಾಡಿನ ನಮ್ಮ ಡ್ರೈವರ್ ಎತ್ಕೊಂಡ್ಬರ್ತಾವ್ರೆ ನೋಡ್ರಿ ಯಾವ ಥರ ಕಾಣಿಸುತ್ತೆ ದೂರದಿಂದ. ನಮ್ಮ ಅದು ರಿಮ್ಗೆಲ್ಲ ಪೇಂಟ್ ಹೊಡೆದಿದ್ದು ಆದಮೇಲೆ ಇಲ್ಲಿ ತೆಗಿತಾವ್ ನೋಡಿ, ಇಲ್ಲಿ ಹಾಂ, ಚೆನ್ನಾಗಿ ಎದ್ದು ಕಾಣಿಸ್ತದಪ್ಪ ವೈಟ್ ಕಲರು, ಪರವಾಗಿಲ್ಲ. ನಾನೇನೋ ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡೆ. ಯಾವ ಥರ ಕಾಣಿಸ್ತದೆ ಕಮೆಂಟ್ ಮಾಡಿರಿ, ನೋಡೋಣ ಯಾವ ಥರ ಬರ್ತದೆ, ಅಂದರೆ ಯಾವ ಥರ ಬಂದಿದೆ ಅಂತ. ಬಟ್ ಇನ್ನೂ ಅದು ಪೈಂಟೆಲ್ಲ ಒರ್ಸೋಕ್ಕಾಗಿಲ್ಲ, ಟೈಮ್ ಇರಲಿಲ್ಲ, ಕೆಲಸ ಇತ್ತು. ನೋಡಿರಿ, <laughs> ನನಗೇನೋ ಸಖತ್ ಖುಷಿ ಆಗ್ತದೆ. ಸೊ ಏನೋ ಇದು ಕೊಡಿ ಏನೋ ಬೇಡ ಹೇಳ್ರಿ, ನಿಮ್ಮ ಕಮೆಂಟ್ ಮೇಲೆ ಹೋದದ್ದು ಕೊಡಿರಿ ಅಂದರೆ ಇದಕ್ಕೂ ಹೊಡೆದಾಕರೆ, ಇದಕ್ಕೂ ಹೊಡೆದಾಕರೆ. ಬೈ the way ಸ್ವಲ್ಪ ಗಾಡಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಬೇಕಿತ್ತು. ಪ್ಲಸ್ ಈ ಗಾಡಿನಿಲ್ಲ ನಮ್ಮ ಜೊತೆಲೇ ಇತ್ತಲ್ವ, ಅದಕ್ಕೆ ಎರಡು ಎತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಇವತ್ತು ನಮ್ಮ ಬಡ ದೋಸ್ತ್ ಓಡಿಸ್ತಾ ಇದ್ದೀನಿ. ನಮ್ಮ ಗಾಡಿ ಯಾವ ಥರ ಕಾಣಿಸಿದೆ ಅಂತ ಕಮೆಂಟ್ ಮಾಡಿರಿ. ಪ್ಲಸ್ ವೀಡಿಯೋ ಲೆಂತ್ ಆಗ್ಬಿಡ್ತದೆ. ಜೈ ಶ್ರೀರಾಮ್. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಸಬ್ಸ್ಕ್ರೈಬ್ ಮಾಡ್ತಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಈ ವಿಡಿಯೋ ಲೈಕು ಶೇರ್ ಸಬ್ಸ್ಕ್ರೈಬ್ ಅಂತೂ ಮರೆಯೋಕೆ ಹೋಗ್ಬೇಡ್ರಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.